ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಆನಂದವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸ್ನೇಹಿತರೆ, ಯಾವಾಗಲೂ ನಾನು ಯಾತ್ರೆಗಳ ಮೂಲಕ ಬರ್ತಾ ಇದ್ದೆ. ಈಗ ಒಂದು ಹೊಸ ಆಶಯದೊಂದಿಗೆ ನಿಮ್ಮ ಎದುರು ಬಂದಿದ್ದೇನೆ. ಅದೇನೆಂದರೆ, ಈ ಯಾತ್ರೆಗಳಲ್ಲಿ ಈ ಐತಿಹಾಸಿಕ ಸ್ಥಳಗಳನ್ನು ಭೇಟಿಯಾಗುವಾಗ ನನಗೆ ತುಂಬ ಸಹಕಾರಿಯಾಗ್ತಿದ್ದಂಥದ್ದು ಪುಸ್ತಕಗಳು. ಕಳೆದ ಹಲವಾರು ವರ್ಷಗಳಿಂದ ತುಂಬ ಐತಿಹಾಸಿಕ ಪುಸ್ತಕಗಳು, ಐತಿಹಾಸಿಕ ಕಾದಂಬರಿಗಳು ನನ್ನಿಂದ ಸಾಧ್ಯವಾದ ಮಟ್ಟಿಗೆ ನನ್ನ ನನಗೆ ಸಿಗುವ ಸಮಯವನ್ನು ಬಳಸಿಕೊಂಡು ನಾನು ಓದುವ ಪ್ರಯತ್ನವನ್ನು ಪಟ್ಟಿದ್ದೇನೆ. ಹಾಗೆ ಈ ಯಾತ್ರೆಗಳಿಗೆ ಅತ್ಯಂತ ಸಹಕಾರಿಯಾದವುಗಳು. ಒಂದು ಸ್ಥಳಕ್ಕೆ ಹೋಗಬೇಕಾದ್ರೆ ಆ ಸ್ಥಳದ ಹಿನ್ನೆಲೆ ಏನು, ಆ ಸ್ಥಳದ ಐತಿಹಾಸಿಕ ಮಹತ್ವವೇನು, ಅದು ಯಾವ ಕಾಲವಾಗಿತ್ತು, ಆ ಕಾಲದಲ್ಲಿ ಇದ್ದವರು ಯಾರು, ಆಗಿನ ಸಾಮಾಜಿಕ ವ್ಯವಸ್ಥೆ ಎಂಥದ್ದು, ಸಮಾಜದಲ್ಲಿ ಜನರ ಸ್ಥಾನಮಾನಗಳು ಯಾವ ರೀತಿ ಇರ್ತಿದ್ದವು, ಯಾವ ಬಗೆಯ ಆಡಳಿತ ವ್ಯವಸ್ಥೆ ಇರ್ತಿತ್ತು, ಈ ಥರ ವಿಚಾರಗಳನ್ನೆಲ್ಲ ತಿಳ್ಕೊಂಡು ನಾವು ಆ ಸ್ಥಳಕ್ಕೆ ಹೋದರೆ ನಮಗದು ವಿಶೇಷವಾದ ಒಂದು ಅನುಭವವನ್ನು ಕೊಡ್ತದೆ. ನಮಗೆ ಅಲ್ಲಿನ ವಿಷಯಗಳನ್ನು ಸುಲಭವಾಗಿ ಅರ್ಥೈಸಿಕೊಳ್ಳಲು ಸಾಧ್ಯವಾಗ್ತದೆ. ಹೆಚ್ಚಾಗಿ ಗೈಡ್ಗಳ ಸಹಾಯವನ್ನು ಪಡೆಯೋದಿದೆ. ಹಾಗೆ ಅಥವಾ ಒಂದು ಸ್ಥಳಕ್ಕೆ ಹೋಗಿ ಬಂದ ಮೇಲೆ ಆ ಸ್ಥಳದ ಬಗೆಗಿನ ಪುಸ್ತಕಗಳಿಂದ ಓದಿ ತಿಳ್ಕೊಳ್ಳೋದು. ಸೊ ಇದನ್ನೆಲ್ಲ ಯಾಕೆ ಹೇಳ್ತಿದ್ದೇನೆಂದರೆ, ನಮ್ಮ ಇತಿಹಾಸವನ್ನು ನಾವು ಅರಿಲೇಬೇಕು. ನಮ್ಮ ಪೂರ್ವಜರು ಎಂಥವರು. ನಾವು ಯಾವಾಗಲೂ ಪಾಶ್ಚಿಮಾತ್ಯ ದೇಶಗಳ ವೈಭವವನ್ನು ಅಥವಾ ಇತ್ತೀಚಿನ ಶತಮಾನಗಳಲ್ಲಿ ಅವರಿಂದ ನಿರ್ಮಿಸಲ್ಪಟ್ಟಂತಹ ನಿರ್ಮಾಣಗಳು, ಐಫಿಲ್ ಟವರ್ ಇರಲಿ, ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ, ಈ ಥರದ ನಿರ್ಮಾಣಗಳನ್ನು ನಾವು ವಿದೇಶಕ್ಕೆ ಹೋಗಿ ನೋಡಿ ನಾವು ಅದರಲ್ಲಿ ಆಶ್ಚರ್ಯ ಪಡುವುದುಂಟು. ನಾವು ನಮ್ಮ ದೇಶವನ್ನು ನೋಡಲಿಲ್ಲ. ತೆರೆಮರೆಯಲ್ಲಿ ಇನ್ನೂ ಅನೇಕ ಅನೇಕ ನಿರ್ಮಾಣಗಳಿವೆ, ನಮ್ಮ ಕಲ್ಪನೆಗೂ ಮೀರಿದಂಥದ್ದು. ಕೆಲವೆಲ್ಲ ನಮಗೆ ಈ ಥರ ವಿಡಿಯೋಗಳಲ್ಲಿ ಏನೋ ನೋಡಲಿಕ್ಕೆ ಸಿಗ್ಬೋದು, ಆದರೆ ತೆರೆಮರೆಯಲ್ಲೇ ಕಾಡುಗಳಲ್ಲೇ ಇವೆ. ನಮ್ಮ ಕಾಡುಗಳ ಒಳಗಡೆ ಕಾಡು ಆವರಿಸಿರುವ ದೇವಾಲಯಗಳಿವೆ, ಕಟ್ಟಡಗಳಿವೆ. ಅವೆಲ್ಲ ನಿಧಾನವಾಗಿ ಮರೆಯಿಂದ ಈಚೆ ಬರ್ತವೆ, ಇನ್ನೂ ಕಾಲ ತಗೊಳ್ಬೋದು. ಸ್ನೇಹಿತರೆ, ನಾನು ಇಲ್ಲಿ ಹೇಳಲು ಇಚ್ಛಿಸುವ ವಿಷಯ ಅಂದರೆ, ನಮ್ಮ ಸರಿಯಾದ ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕೆ ಸಹಕಾರಿಯಾಗುವಂಥವುಗಳು ಉತ್ತಮ ಪುಸ್ತಕಗಳು. ಆ ಪುಸ್ತಕಗಳನ್ನು ಅಭ್ಯಾಸ ಮಾಡೋದು, ಅದರ ಜೊತೆಗೆ ನಾವು ಈ ಸ್ಥಳಗಳನ್ನೆಲ್ಲ ಭೇಟಿ ಮಾಡೋದು.
ಯಾವುದೇ ಸುಳ್ಳು ಹೇಳಿದರೂ ಆ ಶಿಲೆಗಳು ಸುಳ್ಳು ಹೇಳೋದಿಲ್ಲ. ಯಾರೇ ಇತಿಹಾಸವನ್ನು ಹೇಗೆ ತಿರುಚಲಿಕ್ಕೆ ಪ್ರಯತ್ನ ಪಟ್ಟರು ಆ ಸ್ಥಳಕ್ಕೆ ಹೋಗಿ ಅಲ್ಲಿನ ಆ ಶಿಲೆಗಳನ್ನು ನೋಡಿದರೆ ಆ ಶಿಲೆಗಳಿಂದ ನಮಗೆ ಸಿಗುವಂತಹ ಜ್ಞಾನ, ಅದರಲ್ಲಿ ಬರೆದಿಟ್ಟಂತಹ ಶಾಸನಗಳು, ಅಲ್ಲಿರುವ ದೇವರ ವಿಗ್ರಹಗಳು ಅಥವಾ ಅಲ್ಲಿನ ಸಾಮಾಜಿಕ ವ್ಯವಸ್ಥೆಯ ಕುರಿತಾದ ಕೆತ್ತನೆಗಳು, ಇವೆಲ್ಲ ಎಷ್ಟೇ ವರ್ಷಗಳು ಕಳೆದರೂ ಅದೇ ರೀತಿ ಉಳ್ಕೊಳ್ಳುವಂಥವುಗಳು. ಅದರಲ್ಲಿ ಯಾರಿಂದಲೂ ಬದಲಾಯಿಸಲು ಸಾಧ್ಯ ಇಲ್ಲ, ಅಥವಾ ಬದಲಾಯಿಸುವ ಪ್ರಯತ್ನಗಳು ನಡೆದಿದ್ದರೆ ಅದು ನಮಗೆ ಸ್ಪಷ್ಟವಾಗಿ ಕಾಣ್ತದೆ. ಆದ್ದರಿಂದ ಯಾತ್ರೆಗಳು ಮುಖ್ಯ, ಯಾತ್ರೆಗಳ ಜೊತೆಗೆ ಓದುವುದು, ತಿಳ್ಕೊಳ್ಳೋದು ಮುಖ್ಯ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಅದೇ ಉದ್ದೇಶಕ್ಕಾಗಿ ಈಗ ನಾವು ಹಂಪಿಯ ಮೂಲಕ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಇತ್ತೀಚೆಗಷ್ಟೇ ಓದಿ ಮುಗಿಸಿದ ಒಂದು ಪುಸ್ತಕವನ್ನು, ಇನ್ನು ಹಲವಾರು ಪುಸ್ತಕಗಳನ್ನು ಅಂದರೆ ಓದಿ ಮುಗಿಸಿದ ಪುಸ್ತಕಗಳನ್ನು ಮಾತ್ರ ನಿಧಾನವಾಗಿ ಒಂದೊಂದೇ ಪುಸ್ತಕಗಳನ್ನು ಪರಿಚಯಿಸಿದರೆ ಖಂಡಿತವಾಗಿಯೂ ಅದು ನಿಮಗೆಲ್ಲ ಸಹಾಯ ಆಗ್ತದೆ. ಹಿಂದಿನಿಂದಲೂ ನಮ್ಮನ್ನು ಭಾರತೀಯರನ್ನು ಕುಗ್ಗಿಸುವ ಪ್ರಯತ್ನಗಳು ಹಲವಾರು ಕಡೆ ನಡೆದಿವೆ ವಿದೇಶಿಗರಿಂದ. ಕಳೆದ ಎರಡು ಮೂರು ಶತಮಾನಗಳಲ್ಲಿ ನಮ್ಮಲ್ಲಿನ ಆತ್ಮವಿಶ್ವಾಸವನ್ನು ನಾವು ಕತ್ತಲೆಯಲ್ಲಿದ್ದವರು, ಭಾರತೀಯರು ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸದಿದ್ದವರು, ಇಂದಿಗೂ ಕಗ್ಗತ್ತಲಿನಲ್ಲಿ ಬದುಕ್ತಾ ಇದ್ದವರು ಎನ್ನುವ ಒಂದು ಆ ಒಂದು ನಮ್ಮ ಆತ್ಮವಿಶ್ವಾಸವನ್ನು ಹೀರಿ ಬಿಡುವಂತಹ ಪ್ರಯತ್ನಗಳು ವ್ಯವಸ್ಥಿತವಾಗಿ ನಡೆದಿದ್ದವು. ಇದನ್ನೆಲ್ಲ ಎದುರಿಸಿ ಮುಂದುವರೆದ ಜನತೆ ನಮ್ಮದು ನಿಜವಾಗಿಯೂ ಹೌದು. ಅದಕ್ಕೆ ಹಲವಾರು ವಿವೇಕಾನಂದರಂತಹ ಹಲವಾರು ಮಹಾಪುರುಷರು ಜನ್ಮ ಪಡೆದು ಭಾರತೀಯರಿಗೆ ಮತ್ತೆ ಆತ್ಮವಿಶ್ವಾಸವನ್ನು ತುಂಬಿದ್ರು. ಭವ್ಯ ಭಾರತದ ಇತಿಹಾಸದಲ್ಲಿ ಇಂದಿಗೂ ನಾವು ಆರಾಧಿಸುವಂತಹ ಚಂದ್ರಗುಪ್ತ ಮೌರ್ಯ, ಅಶೋಕ ಚಕ್ರವರ್ತಿ, ಸಮುದ್ರಗುಪ್ತ, ಅಮೋಘವರ್ಷ, ಹರ್ಷವರ್ಧನ, ಪೃಥ್ವಿರಾಜ್ ಚೌಹಾನ, ಛತ್ರಪತಿ ಶಿವಾಜಿ ಇಂತಹ ರಾಜರುಗಳ ಸಾಲಿನಲ್ಲಿ ಬರುವಂತಹ ಕನ್ನಡದ ಅಪ್ರತಿಮ ರಾಜರು ಶ್ರೀಕೃಷ್ಣದೇವರಾಯರು. ಅವರಿಷ್ಟೆಲ್ಲ ತಮ್ಮ ಇಪ್ಪತ್ತು ವರ್ಷದ ಆಳ್ವಿಕೆ ಹಾಗೂ ಅದರಲ್ಲಿ ಇಷ್ಟೆಲ್ಲ ದಿಗ್ವಿಜಯಗಳು, ಇದರ ನಡುವೆ ಅವರೊಂದು ಕಾವ್ಯವನ್ನು ಬರೆದರು. ಅದೇ ಕೃಷ್ಣದೇವರಾಯನ ಆಮುಕ್ತಮಾಲ್ಯದ. ಈ ಗ್ರಂಥವನ್ನು ಮೂಲತಃ ಇದು ತೆರು ತೆಲುಗಿನಲ್ಲಿರುವ ಗ್ರಂಥ. ಈ ಗ್ರಂಥವನ್ನು ಕನ್ನಡಕ್ಕೆ ಡಾಕ್ಟರ್ ನಿರುಪಮ ಅವರು ಅನುವಾದ ಮಾಡಿದ್ದಾರೆ. ಪ್ರಸಾರಾಂಗ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇವರು ಹೊರತಂದಿರುವ ಈ ಆಮುಕ್ತ ಮಾಲ್ಯದ ಬಗ್ಗೆ ಹೇಳೋದಾದರೆ ಇದರ ಒಳಗಿನ ವಿಚಾರವನ್ನು ನೀವೇ ಓದಿ ತಿಳ್ಕೊಳ್ಬೇಕು. ಇನ್ನು ಸುಮಾರು ನೂರ ಅರವತ್ತು ಪುಟಗಳಿವೆ. ಗದ್ಯ ರೂಪದಲ್ಲಿ ನಮಗೆ ಈ ಅನುವಾದ ಲಭ್ಯವಿದೆ. ಹಾಗೂ ಪುಸ್ತಕ ದೊರೆಯುವ ಸ್ಥಳಗಳಂದರೆ ಸರಸ್ವತಿ ಪುಸ್ತಕ ಮಾರಾಟ ಮಳಿಗೆ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಕನ್ನಡ ವಿಶ್ವವಿದ್ಯಾಲಯ ಪ್ರಾದೇಶಿಕ ಕಚೇರಿ ಬೆಂಗಳೂರು, ಹಾಗೂ ಅದೇ ರೀತಿ ನಮ್ಮ ಗ್ರಂಥಾಲಯಗಳಲ್ಲಿ ಹಾಗೂ ಉಳಿದ ಪುಸ್ತಕ ಮಳಿಗೆಗಳಲ್ಲೂ ಲಭ್ಯವಿದೆ ಇದು. ಆಮುಕ್ತ ಮಾಲ್ಯದ ಆಮುಕ್ತ ಮಾಲ್ಯದ ಈ ಪದದ ಅರ್ಥವೇ ತಾನು ಅಲಂಕರಿಸಿಕೊಂಡ ಹೂಮಾಲೆಯನ್ನು ಕೊಟ್ಟವಳು ಎಂದು. ಈ ಹೆಸರಿನಿಂದಲೇ ನಮಗೆ ತಿಳಿಯುತ್ತದೆ, ಈ ಗ್ರಂಥದಲ್ಲಿ, ಈ ಪುಸ್ತಕದಲ್ಲಿ ನಮಗೆ ವರ್ಣನೆಗಳು ಅತ್ಯಂತ ಸುಂದರವಾಗಿ ಕಾಣ್ತದೆ. ಶ್ರೀಕೃಷ್ಣ ದೇವರಾಯರು ಒಂದು ಬಹುಭಾಷಾ ಪಂಡಿತರಾಗಿದ್ದರು. ಕನ್ನಡ, ತೆಲುಗು, ಸಂಸ್ಕೃತ ಭಾಷೆಗಳನ್ನು ಬಲ್ಲವರಾಗಿದ್ದರು. ಯಾವ ಭಾಷೆಯಲ್ಲೂ ಕೃತಿಗಳನ್ನು ಬರೆಯುವಷ್ಟು ಆ ಭಾಷೆಯಲ್ಲಿ ಹಿಡಿತವನ್ನು ಹೊಂದಿದ್ದವರಾಗಿದ್ದರು. ಹಾಗೆ ಇದರಲ್ಲಿ ನಮಗೆ ವರ್ಣನೆಗಳು ಅದು ಓದಿ ಓದಿ ನೀವು ಅನುಭವಿಸಬೇಕು. ಒಂದು ನಗರದ ವರ್ಣನೆ ಇರಲಿ, ಋತುಗಳ ವರ್ಣನೆ ಇರಲಿ, ಪ್ರಕೃತಿಯ ವರ್ಣನೆ, ಸ್ತ್ರೀ ಸೌಂದರ್ಯದ ವರ್ಣನೆ, ಇದೆಲ್ಲ ಅಮೋಘವಾಗಿ ಅದ್ಭುತವಾಗಿ ಬರೆದಿದ್ದಾರೆ. ಅದನ್ನು ನಮಗೆ ಡಾಕ್ಟರ್ ನಿರುಪಮಾ ಅವರು ಕನ್ನಡಕ್ಕೆ ಅದ್ಭುತವಾಗಿ ಅನುವಾದ ಮಾಡಿ ತಂದಿದ್ದಾರೆ. ಕ್ರಿಸ್ತಶಕ ಏಳ್ನೂರ ಇಪ್ಪತ್ತ ಐದರಲ್ಲಿ ತಮಿಳುನಾಡಿನ ಶ್ರೀವಿಲ್ಲಿಪುತ್ತೂರು ಎನ್ನುವ ಒಂದು ಸ್ಥಳದಲ್ಲಿ ನಡೆಯುವ ಒಂದು ಕಥೆಯನ್ನು ಆಧಾರವಾಗಿಟ್ಟುಕೊಂಡು ರಾಯರು ನಮಗೆ ಆಗಿನ ರಾಜನೀತಿ, ಆಡಳಿತ ವ್ಯವಸ್ಥೆಯ ಕುರಿತು, ಸಾಮಾಜಿಕ ಸ್ಥಿತಿಯ ಕುರಿತು, ವಿಜಯನಗರದಲ್ಲಿ ನಡೆಯುತ್ತಿದ್ದಂತಹ ವ್ಯವಹಾರಗಳ ಕುರಿತು, ಯುದ್ಧ ನೀತಿಗಳ ಕುರಿತು ಇವನ್ನೆಲ್ಲ ನಮಗೆ ಅದ್ಭುತವಾಗಿ ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ನಾವು ಯಾತ್ರೆಗಳನ್ನು ಕೈಗೊಳ್ಳುವಾಗ, ಅದು ಹಂಪೆಯಂತಹ ಸ್ಥಳಕ್ಕೆ ಯಾತ್ರೆಯನ್ನು ಕೈಗೊಳ್ಳುವಾಗ ಈ ಪುಸ್ತಕವನ್ನು ಓದಿದರೆ ನಮಗೆ ಸುಲಭವಾಗಿ ಅಲ್ಲಿನ ವ್ಯವಸ್ಥೆಗಳು ಅರ್ಥ ಆಗ್ತವೆ. ಸುಲಭವಾಗಿ ನಮಗೆ ಆ ಕಾಲವನ್ನು ಕಲ್ಪನೆ ಮಾಡ್ಬೋದು. ಆದ್ದರಿಂದ ಎಲ್ಲರೂ ಈ ಪುಸ್ತಕವನ್ನು ತಗೊಳ್ಳಿ, Shrikrishnadevarayana Amukthamalyada. ಎಲ್ಲರೂ ಈ ಪುಸ್ತಕವನ್ನು ತಗೊಂಡು ಓದಿ, ಅದ್ಭುತವಾಗಿದೆ. ನಾವು ಈಗಿನ ಕಾಲದಲ್ಲಿದ್ದುಕೊಂಡು ಹಿಂದಿನ ಐದು ಶತಮಾನಗಳ ಹಿಂದಿನ ಕಥೆಯನ್ನು ಬರೆಯುವ ರೀತಿ ಅಲ್ಲ ಇದು. ಅವರು ವರ್ತಮಾನದಲ್ಲಿ ಹದಿನಾರನೇ ಶತಮಾನದ ಪ್ರಾರಂಭದಲ್ಲಿ ಆಗಿನ ಸ್ಥಿತಿಗತಿಗಳನ್ನು ಒಂದು ಕಥೆಯ ಮೂಲಕ, ಒಂದು ಕಥೆಯನ್ನು ಹಿಡ್ಕೊಂಡು ಅದರ ಮೂಲಕ ಅಂದಿನ ಸಾಮಾಜಿಕ ವ್ಯವಸ್ಥೆಗಳ ಕುರಿತು ನಮಗೆ ಅರ್ಥ ಮಾಡಿಸಿಕೊಡುವ ಅದ್ಭುತವಾದ ಕಾವ್ಯ ಇದು. ಇಂದಿಗೂ ಈ ಕಾವ್ಯ ತೆಲುಗಿನ ಪಂಚಮಹಾಕಾವ್ಯಗಳಲ್ಲಿ ಒಂದಾಗಿ ಮೆರೀತಾ ಇದೆ. ನಾವು ಹೆಮ್ಮೆಯಿಂದ ಈ ಪುಸ್ತಕವನ್ನು ಓದೋಣ.
ಜ್ಞಾನವನ್ನು ಸಂಗ್ರಹಿಸೋಣ.
ಎಲ್ಲರೂ ಓದಿ. ಮತ್ತೊಂದು ಪುಸ್ತಕದೊಂದಿಗೆ ಭೇಟಿಯಾಗ್ತೇನೆ. ವಂದನೆಗಳು.